Hi friends, welcome back to my YouTube channel. ಇವತ್ತು ಯುಗಾದಿ ಅಮಾವಾಸ್ಯೆ ಇರುತ್ತಲ್ಲ, ಅವತ್ತೊಂದು ದಿನ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಇವತ್ತು ನಾನು ಬೆಳಗ್ಗೆ ಬೆಳಗ್ಗೆನೇ ಲಿಂಗ ಪೂಜೆ ಮಾಡ್ಕೊಳ್ತಿಂದ ನನ್ನ ಡೇ ಸ್ಟಾರ್ಟ್ ಮಾಡ್ತೀನಿ. ದಿನಾಗಲೂ ಲಿಂಗ ಪೂಜೆ ಮಾಡಿಕೊಂಡೆ ನಾನು ಡೇ ಸ್ಟಾರ್ಟ್ ಮಾಡೋದು. ಗೊತ್ತಿರ್ಬೋದು, ದಿನಾಗಲೂ ಮಾಡಿಕೊಂಡು ಹಾಗೆ ನಂದೇನಿದೆ ರೊಟೀನ್ ಅದನ್ನು ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಬೆಳಗ್ಗೆ ಮಕ್ಕಳೆಲ್ಲ ಏಳೋಕ್ಕಿಂತ ಮುಂಚೆ ಸ್ನಾನ ಮಾಡಿ ಹಾಗೆ ಲಿಂಗ ಪೂಜೆ ಮಾಡಿಕೊಂಡು ಬೆಳಗ್ಗೆ ಟೀ ಕುಡಿಯೋದು ನನ್ನ ಅಭ್ಯಾಸ. ಯಾವಾಗಲೂ ಅಷ್ಟೇ, ನಾನು ಬೆಳಗ್ಗೆ ಎದ್ದ ತಕ್ಷಣ ಸ್ವಲ್ಪ ನೀರು ಕುಡ್ದಾದ್ಮೇಲೆ ಬಿಸಿನೀರು ಕುಡಿತಿರ್ತೀನಿ. ಬಿಸಿನೀರು ಕುಡ್ದಾದ್ಮೇಲೆ ಸ್ವಲ್ಪ ಟೀ ಕುಡಿಯೋದು ನನಗೆ ಯಾವಾಗಲೂ ಬೆಳಗ್ಗೆ ಎದ್ದ ತಕ್ಷಣ ಅಂತೂ ಬೇಕಾಗುತ್ತೆ, ಟೀ ಕುಡಿತೀನಿ. ಆಮೇಲೆ ನಂದು ಏನಿದೆಯೋ ಇವತ್ತು ಅಮಾವಾಸ್ಯೆ ಅಲ್ಲ, ಅಡುಗೆ ಎಲ್ಲ ಮಾಡಬೇಕು. ಹಾಗೆ ಮುತ್ತೈದೆಯರನ್ನ ನಾವು ಮಾಡ್ತೀವಿ, ಮುತ್ತೈದೆಯರಿಗೆ ಹೇಳ್ತೀವಿ ಊಟ, ಅವರಿಗೆ ಹೋಳಿಗೆ ಊಟ ಮಾಡಿ. ಹಾಗೆ ಲಕ್ಷ್ಮೀ ಪೂಜೆ ಕೂಡ ಮಾಡ್ತಾಯಿದ್ದೀವಿ. ನೀವೆಲ್ಲ ಯಾರ್ಯಾರು ಯುಗಾದಿ ಪೂ ಯುಗಾದಿ ಹಬ್ಬದ ಈ ಥರ ಹಬ್ಬ ಮಾಡ್ತೀರಾ ಅಂತ ಕಮೆಂಟ್ಸ್ ಮಾಡಿ, ಯಾವ ಥರ ಮಾಡ್ತೀರಾ ಅಂತ ಕೂಡ. ಹಾಗೆ ನನ್ನ ಪೂಜೆ ಆಗೋಯ್ತು. ಈಗ ಈಗ ದೇವ್ರ ಪೂಜೆ ಮಾಡಿಕೊಂಡು ದೇವ್ರ ಪೂಜೆನೆಲ್ಲ ಮಾಡಿ ಈಗ ಟೀ ತೊಗೊಂಡು ಹೋಗ್ತಾಯಿದ್ದೆ. ಟೀ ಕುಡ್ದಾದ್ಮೇಲೆ ನೋಡಿ ತರಕಾರಿ ಎಲ್ಲ ತೆಗ್ದಿದ್ದೀನಿ, ಏನೇನು ಹಾಕಬೇಕು ಏನೇನು ಮಾಡಬೇಕು ಪಲ್ಯಗಳು ಅಂತ. ಹಾಗೆ ಪಲ್ಯನೂ ರೆಡಿ ಆಯಿತು ಕೂಡ. ನಾನು ತೋರ್ಸೋಕ್ಕಾಗಲಿಲ್ಲ, ಯಾಕಂದರೆ ಪೂಜೆ ಮಾಡೋಕ್ಕೆಲ್ಲ ರೆಡಿ ಮಾಡ್ತಾಯಿದ್ದೆ ನಾನು. ಪಲ್ಯ, ಕೋಸಂಬರಿ, ಹಾಗೆ ಏನೇನು ಸೈಡ್ ಡಿಶಸ್ ಎಲ್ಲ ನಾನೇ ಮಾಡಿದೆ. ಅಕ್ಕ ಹೋಳ್ಗೆ ಚಪಾತಿ ಮಾಡಿದ್ರು, ಅದಕ್ಕೆ ಬೇಗ ಬೇಗ ಆಗೋಯ್ತು. ಅಷ್ಟರಲ್ಲಿ ಪೂಜೆಗೂ ರೆಡಿ ಮಾಡಿಬಿಟ್ವಿ. ಇಬ್ಬರು ಮುತ್ತೈದೆಯರು ಬಂದರು, ದಾನು ಅಕ್ಕ ಹಾಗೆ ಹೇಮಾ ಅವರು ಅಂತ. ಇಬ್ರಿಗೂ ಕೂಡ ಮುತ್ತೈದೆಯರಿಗೆ ಹೇಳಿದ್ವಿ. ನೋಡ್ತಿರ್ಬೋದು ಲಕ್ಷ್ಮೀ ಪೂಜೆ ಹೇಗಾಗಿದೆ ಅಂತ ಕಮೆಂಟ್ಸ್ ಮಾಡಿ. ನಾನೇ ರೆಡಿ ಮಾಡಿದ್ದೆ ಲಕ್ಷ್ಮೀ ಪೂಜೆಗೇನು. ಹಾಗೆ ಫೋಟೋಸ್ ಎಲ್ಲ ತೆಗೆಸ್ವಿ. ಈಗ ಉಡಿ ತುಂಬ ಆದಮೇಲೆ ಮಂಗಳಾರತಿ ಮಾಡಬೇಕು. ಮಂಗಳಾರತಿ ಮಾಡ್ತಾಯಿದ್ದೀವಿ ಈಗ.
ಭವಭಯಹಾರಿ ಬಾರಿದಯ ಜಯ ಮಂಗಲ ಗೌರಿ. ಮಂಗಳವಾರ ನೀ ಬರುವೆ ಗೊತ್ತು, ಸದ್ಬುದ್ಧಿ ಸಮೃದ್ಧಿ ಸಂಪತ್ತಿಗಳ ಹೊತ್ತು, ಶುಕ್ರ ಮಂಗಳವಾರ ನೀ ಬರುವೆ ಗೊತ್ತು, ಭಯಹಾರಿ ಬಾರಿದಯ ತೋರಿ. ನಿನ್ನ ಪಾದಕ್ಕೆ ಬಾಗಿ ನಾ ಬೇಡುವವಳು, ವರ ನೀಡುವರ ಗೌರಿ ಕಾಪಾಡುವವಳೆ. ನಿನ್ನ ಪಾದಕ್ಕೆ ಬಾಗಿ ನಾ ಬೇಡುವವಳು, ವರ ನೀಡುವರ ಗೌರಿ ಕಾಪಾಡುವವಳೆ. ಕಷ್ಟ ಸೌಭಾಗ್ಯಗಳ ತವರು ನೀನಾಗು, ಕಷ್ಟ ಸೌಭಾಗ್ಯಗಳ ತಾಡು ತಾಯಿ ಜಯ ಗೌರಿ ಜಯ ಗೌರಿ ಗೌರಿ.
ಭೂಷಣ ಗೌರಿ ಹರನಿಗೆ ಗಂಗಾಧರನಿಗೆ ಕರ್ಪೂರಂ ಜ್ಯೋತಿ ಬೆಳಗಿರೆ ನೀರೆ ಭಾವಪುರಿಗೆ ಭಾವಪುರಿ ಎಲ್ಲರೂ ಬೆಳಗಿರೆ ನೀರೇ ಬೆಳಗಿರೆ ನೀರೇ ಕರ್ಪೂರಂ ಜ್ಯೋತಿ ಬೆಳಗಿ ಕರ್ಪೂರಂ ಜ್ಯೋತಿ. ರಾಜ ರಾಜಾತ್ಮಗೆ ರಾಜಶೇಖರನಿಗೆ ರಾಜ ರಾಜಾತ್ಮಗೆ ರಾಜತೇಜಗೆ ಬೆಳಗಿರೆ ನೀರೇ ಬೆಳಗಿರೆ ನೀರೇ ಕರ್ಪೂರಂ ಜ್ಯೋತಿ ಬೆಳಗಿರೆ ನೀರೇ ಸರ್ಪ ಕರ್ಪೂರಂ ಜ್ಯೋತಿ ಬೆಳಗಿರೆ.
ನೋಡಿದ್ರಲ್ಲ, ನಾವೆಲ್ಲ ಫೋಟೋಸ್ ತೆಗೆಸ್ಕೊಂಡ್ವಿ. ಫೋಟೋಸ್ ತೆಗೆಸ್ಕೊಂಡ್ಮೇಲೆ ಅವರು ಊಟ ಕೊಟ್ವಿ, ಊಟ ಮಾಡಿದ್ರು. ಇದು ಈವ್ನಿಂಗು ಲಾಸ್ಟು ದೀಪ ಹಚ್ಬಿಟ್ಟು ಊದಿನ ಕಡ್ಡಿ ಬೆಳಗಿದೆ.
ಇದೆಲ್ಲ ಚಿಕ್ಕಿನ ಬಟ್ಟೆಗಳು. ಅಂದರೆ ಇದು ಸುಮ್ಮನೆ ಅಲ್ಲಿ ಇಲ್ಲಿ ಹಾಕ್ಕೊಳೋದಲ್ಲಿ ನೋಡಿ, ಇಷ್ಟು ಇಷ್ಟು ನಾಲ್ಕು ಟಾಪ್ಸ್ ಇದ್ದಾವೆ ಜೀನ್ಸ್ ಮೇಲೆ ಹಾಕ್ಕೊಳ್ಳೋದು. ಇದೊಂದು ಫ್ರಾಕು, ಇದು ಟ್ರ್ಯಾಕ್ ಸೂಟ್ ಟೈಪ್ ಈ ಥರ ಇದೆ. ಇದು ಸ್ಕರ್ಟ್, ಅಂದರೆ ಒನ್ ಪೀಸ್ ಇದು. ಇದು ಸ್ಕರ್ಟ್ ಇದೆ. ಹಾಗೆ ತುಂಬಾ ಇದಾವೆ ಅವಳ ಹತ್ರ, ಗ್ರ್ಯಾಂಡ್ ಡ್ರೆಸ್ಸಸ್ಸು ಇದ್ದಾವೆ. ಅವೆಲ್ಲನೂ ಒಂದ್ಸಲಿ ವೀಡಿಯೋ ಮಾಡಿ ಹಾಕ್ತೀನಿ, ಕಮೆಂಟ್ಸ್ ಮಾಡಿರಿ ಆ ಥರ ಎಲ್ಲ ವೀಡಿಯೋಸ್ ಬೇಕಂತಂದರೆ. ನಾ ಕಲೆಕ್ಷನ್ಸ್, ಡ್ರೆಸ್ ಕಲೆಕ್ಷನ್ಸ್ ತೋರಿಸ್ತೀನಿ ಚಿಕ್ಕಿದೆಲ್ಲನೂ. ಇದರಲ್ಲಿ ಬೇರೆ ಮೊಬೈಲಲ್ಲಿ ಬೇರೆ ಕಾಣಿಸ್ತದೆ. ಆ್ಯಕ್ಚುಲಿ ಇದು ಪರ್ಪಲ್ ಕಲರ್ ಇದೆ. ಇದು ಸ್ಕ ಇದು ನೆವಿ ಬ್ಲೂ ಆ್ಯಂಡ್ ವೈಟ್ ಇದೆ, ಬ್ಲ್ಯಾಕ್ ಕಾಣಿಸ್ತಿದೆ ಇಲ್ಲಿ. ನೆವಿ ಬ್ಲೂ ಇದು. ಆ್ಯಕ್ಚುಲಿ ಇದು ಆ್ಯಕ್ಚುಲಿ ನಾಳೆ ಹಾಕ್ಕೊಂಡು ಹೋಗೋಕ್ಕೆ, ನಾಳೆ ಹಬ್ಬಕ್ಕೆ ಅಂತ ಇದು ಲಂಗ ಬ್ಲೌಸು. ನಾಳೆ ಏನೇನು ಹಾಕ್ಕೊತಾಳೆ ಅಂತ ನೀವು ವಿಡಿಯೋದಲ್ಲಿ ನೋಡಿ. ಅದಕ್ಕೆ ಇವಾಗೆ ತೆಗೆದಿಡ್ತಾಳೆ. ಇವರಿಬ್ಬರು ಇಲ್ಲಿ ನೋಡ್ರಿ, ನೋಡ್ಕೊಂಡು ಕೂತಿದ್ದಾರೆ.
ಈ ವಿಡಿಯೋ ಇಷ್ಟ ಇದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ಸ್ ಮಾಡಿ. ಪ್ಲೀಸ್ ಸಬ್ಸ್ಕ್ರೈಬ್ ಆಗೋದನ್ನು ಮರಿಬೇಡಿ.